ರೆಫೆಕ್ಸ್ ಮೊಬಿಲಿಟಿ ಸಂಸ್ಥೆ ದೆಹಲಿಯಲ್ಲಿ ಸ್ವಚ್ಛ ಕಾರ್ಪೊರೇಟ್ ಸಾರಿಗೆಗೆ ಅನುಗುಣವಾಗಿ ಮೂರು ತಿಂಗಳೊಳಗೆ ನಾನೂರಕ್ಕೂ ಹೆಚ್ಚು ಹೊಸ ಶುದ್ಧ ಇಂಧನ ಚಾಲಿತ ವಾಹನಗಳನ್ನು ನಿಯೋಜಿಸಲಿದೆ ಎಂದು ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದರು. ದೆಹಲಿಯಲ್ಲಿ ನಿನ್ನೆ ರುಫೆಕ್ಸ್ ಗ್ರೂಪ್ ಮೊಬಿಲಿಟಿ ಸಂಸ್ಥೆ ಆರಂಭಿಸಿರುವ ಶುದ್ಧ ಇಂಧನ ಸಾರಿಗೆಗೆ ಚಾಲನೆ ನೀಡಿ ಅವರು, ರೆಫೆಕ್ಸ್ ಮೊಬಿಲಿಟಿ ಹೊಸ ನಾಲ್ಕು ಚಕ್ರಗಳ ಶುದ್ಧ ಇಂಧನ ಚಾಲಿತ ವಾಹನಗಳನ್ನು ಓಡಿಸಲಿದ್ದು, ಇದು ಪ್ಯಾನ್ ಇಂಡಿಯಾವನ್ನು ಮತ್ತಷ್ಟು ಬಲಪಡಿಸುತ್ತದೆ ಎಂದು ಹೇಳಿದರು. ರೆಫೆಕ್ಸ್ ಮೊಬಿಲಿಟಿ ಚೆನ್ನೈ, ಬೆಂಗಳೂರು, ಹೈದರಾಬಾದ್ ಮತ್ತು ಮುಂಬೈನೆಲ್ಲೆಡೆ ಒಂದು ಸಾವಿರದ ನಾನೂರಕ್ಕೂ ಅಧಿಕ ಎಲೆಕ್ಟ್ರಿಕ್ ವಾಹನಗಳ ಸಾರಿಗೆ ಅಸ್ತಿತ್ವದಲ್ಲಿದೆ. ಇನ್ನೂರಕ್ಕೂ ಹೆಚ್ಚು ಉದ್ಯೋಗಿಗಳು ಮತ್ತು ಉತ್ತಮ ತಂತ್ರಜ್ಞಾನವುಳ್ಳ ಸಾರಿಗೆ ನಿರ್ವಹಣಾ ವ್ಯವಸ್ಥೆಯಿಂದ ಬೆಂಬಲಿತವಾಗಿದೆ. ದೆಹಲಿ ಎನ್ಸಿಆರ್ಗೆ ದೇಶಾದ್ಯಂತ ಶ್ರೇಣಿ ಒಂದು ಮತ್ತು ಶ್ರೇಣಿ ಎರಡು ನಗರಗಳಿಗೆ ಶುದ್ಧ ವಾಹನ ಸಾರಿಗೆ ವ್ಯವಸ್ಥೆ ವಿಸ್ತರಿಸುತ್ತಿದೆ ಎಂದರು. ಪ್ರಧಾನಿ narendra modi ಅವರ ದೂರದೃಷ್ಟಿಯ ನಾಯಕತ್ವದಲ್ಲಿ ಭಾರತ ಶುದ್ಧ ಇಂಧನ ಮತ್ತು ಸುಸ್ಥಿರ ಚಲನಶೀಲತೆಯತ್ತ ವೇಗದಲ್ಲಿ ಮುನ್ನಡೆಯುತ್ತಿದೆ. ವಿದ್ಯುತ್ ವಾಹನಗಳು ಮತ್ತು ಸ್ಮಾರ್ಟ್ ಇಂಧನ ಸಮರ್ಥ ಸಾರಿಗೆಯ ಭರವಸೆ ಸಾಕಾರಗೊಳಿಸುತ್ತಿದೆ ಎಂದು ಹೇಳಿದರು. ಕಾರ್ಪೊರೇಟ್ಗಳು ಇವಿ ವಾಹನಗಳಿಗೆ ಸೌರಶಕ್ತಿ ಆಧಾರಿತ ಚಾರ್ಜಿಂಗ್ ಅನ್ನು ಅಳವಡಿಸಿಕೊಳ್ಳಬೇಕು. ಇದರಿಂದಾಗಿ ತೈಲ ಆಮದು ಕಡಿಮೆಯಾಗುವುದಲ್ಲದೆ ಇಎಸ್ಜಿ ಬದ್ಧತೆಗನುಗುಣವಾಗಿ ಹಸಿರು ಇಂಧನ ಮತ್ತು ಆರೋಗ್ಯಕರ ನಗರಗಳ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಹೇಳಿದರು.
Supported by nine new hydrogen refueling stations. We are also retrofitting the two ships for hydrogen use, and we are developing key ports like Kandla, Paradip and Tuticorin into the dedicated green hydrogen hubs. You also know our target is uh, five million metric ton by twenty thirty. This shows our commitment in creating the clean, sustainable transport network and ensuring that India's journey is powered by the green vehicles.